ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಒಂದು ಬಾರಿ ಒಬ್ಬ ಮನುಷ್ಯ ಕ್ಷೌರ ಮಾಡಿಸ್ಕೊಳ್ಳಿಕ್ಕೆ ಅಂಗಡಿಗೆ ಹೋದ. ಅಂಗಡಿಯಲ್ಲಿ ತುಂಬ ಗದ್ದಲವಿರೋ ಕಾರಣ ಸ್ವಲ್ಪ ಹೊತ್ತು ಅಲ್ಲೇ ಕಾಯಬೇಕಾಯ್ತು. ತನ್ನ ಪಾಳಿ ಬಂದಾಗ ಅವನು ಕುರ್ಚಿಯಲ್ಲಿ ಹತ್ತಿ ಕುಳಿತುಕೊಂಡ. ಕ್ಷೌರಿಕ ಇವನ ಕುತ್ತಿಗೆಯ ಸುತ್ತ ಸ್ವಚ್ಛವಾದ ಟವಲನ್ನು ಹಾಕಿ ತನ್ನ ಕೆಲಸ ಪ್ರಾರಂಭಿಸಿದ. ಗಿರಾಕಿ ಪರಿಚಯದವನಾದ್ದರಿಂದ ಮಾತು ಪ್ರಾರಂಭ ಆಯಿತು. ಯಾವ್ಯಾವುದೋ ವಿಷಯಗಳ ಬಗ್ಗೆ ಮಾತು, ರಾಜಕೀಯದ ಸರ್ಕಸ್ ಬಗ್ಗೆ, ಸಿನಿಮಾಗಳ ಬಗ್ಗೆ, ಆಟಗಾರರ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಕ್ಷೌರಿಕನ ಪ್ರವಚನ ನಡೀತಾ ಇತ್ತು. ತನ್ನ ಕತ್ತನ್ನೇ ಕ್ಷೌರಿಕನ ಕತ್ತರಿ ಹಾಗೂ ಹರಿತವಾದ ಕತ್ತಿಗೆ ನೀಡಿದ ಗಿರಾಕಿ ಪಾಪ ಏನ್ ಮಾಡ್ತಾನೆ, ಗೋಣು ಹಾಕುವಂತೆಯೂ ಇಲ್ಲ, ಸುಮ್ಮನೆ ಹೂ ಅಂತ ಇದ್ದ. ಕ್ಷೌರ ಮುಗಿಸಿ ಕತ್ತಿನ ಸುತ್ತಲೂ ಟವಲನ್ನ ತೆಗೆದು ಕೂದಲನ್ನ ಸರಿಯಾಗಿ ಬಾಚಿ, ಸರ್ ಮುಗೀತು ಹೇಳಿ ಅಂದ ಕ್ಷೌರಿಕ. ಮೈಕೈ ಜಾಡಿಸ್ಕೊಂಡು ಎದ್ದು ಕೆಳಗೆ ಬಂದ ಈ ಮನುಷ್ಯ ಈ ಸೇವೆಗಾಗಿ 100 ರೂಪಾಯಿಯ ನೋಟನ್ನ ಕ್ಷೌರಿಕನಿಗೆ ನೀಡಿದ. ಒಂದ್ ನಿಮಿಷ ಇರಿ ಸರ್, ನಮ್ಮ ಹುಡುಗನನ್ನ ಕಳಿಸಿ ಚಿಲ್ಲರೆ ತರಿಸ್ತೇನೆ ಅಂತ ಹೇಳಿ ಹುಡುಗನನ್ನ ಓಡಿಸ್ದ ಕ್ಷೌರಿಕ. ಈ ಮನುಷ್ಯ ನಿರ್ವಾಹವಿಲ್ಲದೆ ಸ್ವಲ್ಪ ಹೊತ್ತು ಕಾಯಲೇಬೇಕಾಯ್ತು. ನೀವೇನೇ ಹೇಳಿ ಸರ್, ದೇವ್ರಿಲ್ಲ, ಸುಮ್ಮನೆ ಜನ ಮಾತಾಡ್ತಾರೆ, ದೇವ್ರಿದ್ದಾನೆ, ಹಾಗೆ ಮಾಡ್ತಾನೆ, ಹೀಗೆ ಮಾಡ್ತಾನೆ ಅಂತೆಲ್ಲ, ದೇವ್ರಿಲ್ವೇ ಇಲ್ಲ ಅಂತ ಮಾತು ಮುಂದುವರಿಸಿದ ಕ್ಷೌರಿಕ. ಅದು ಹೇಗೆ ಅಷ್ಟು ಖಚಿತವಾಗಿ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ ಆ ವ್ಯಕ್ತಿ. ಅಲ್ಲ ಸಾರ್, ಅದಕ್ಯಾಕೆ ಬೇಕು ಸಾಕ್ಷಿ? ಜಗತ್ತಿನಲ್ಲಿ ಜನರನ್ನ ನೋಡಿದ್ರೆ ಗೊತ್ತಾಗೋದಿಲ್ವೇ? ನಿಜವಾಗಿಯೂ ಕರುಣಾಳುವಾದ ದೇವರಿದ್ದಿದ್ರೆ ಲೋಕದಲ್ಲಿ ಇಷ್ಟೊಂದು ಜನರಿಗೆ ದುಃಖ ಯಾಕಿರ್ಬೇಕು? ಇಷ್ಟು ಜನ ರೋಗಿಗಳು ಯಾಕಿದ್ದಾರೆ? ಮಕ್ಕಳು ಅನಾಥರಿಕೆ ಆಗ್ಬೇಕು? ಜಗತ್ತಿನಲ್ಲಿ ನೋವು, ಸಾವು, ಕಷ್ಟಗಳು ಇರೋದ್ರ ಅರ್ಥ ಏನು? ಪ್ರೀತಿಯುಳ್ಳ ದೇವರಿದ್ದಿದ್ದೇ ಆದ್ರೆ ಹೀಗೆಲ್ಲ ಅನಾಹುತಗಳು ಆಗಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅದಕ್ಕೆ ನಾನು ಹೇಳೋದು ದೇವರಿಲ್ಲ ಅಂತ ಹೇಳಿ ದೀರ್ಘವಾದ ವಿವರಣೆಯನ್ನು ನೀಡಿದ ಆ ವ್ಯಕ್ತಿ. ತದನಂತರದಲ್ಲಿ ಅವನ ಎದುರಿಗಿರುವ ವ್ಯಕ್ತಿ ಏನು ಹೇಳದೆ ಮೌನವಾಗಿದ್ದ. ನಂತರ ನಿಧಾನವಾಗಿ ಅಂಗಡಿಯಿಂದ ಹೊರಗೆ ಬಂದ. ರಸ್ತೆಯಲ್ಲಿ ಹೋಗುತ್ತಿರುವಾಗ ಎದುರಿಗೊಬ್ಬ ವ್ಯಕ್ತಿ ಕಂಡ. ಕೊಳಕು ಬಟ್ಟೆ, ಉದ್ದವಾದ ಜಡೆಗಟ್ಟಿದ ಕೂದಲು, ಸಿಕ್ಕಾಪಟ್ಟೆ ಹರಡಿಕೊಂಡಿದ್ದ ಉದ್ದವಾದ ಗಡ್ಡ, ಇವುಗಳನ್ನ ನೋಡಿದ್ರೆ ಅವನೊಬ್ಬ ಭಿಕ್ಷುಕನಂತೆ ಕಾಣ್ತಾ ಇದ್ದ.
ಈ ಭಿಕ್ಷುಕನ ಕಂಡೊಡನೆ ಆ ವ್ಯಕ್ತಿಯ ತಲೆಯಲ್ಲಿ ಮಿಂಚು ಹೊಡೆದಂತಾಯ್ತು. ಮರಳಿ ಕ್ಷೌರಿಕನ ಅಂಗಡಿಗೆ ಓಡ್ದ. ಕ್ಷೌರಿಕನನ್ನ ಕರೆದು ಹೇಳ್ದ, ನಿನಗೊಂದು ವಿಷಯ ಗೊತ್ತೇ? ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲ. ಅದು ಹೇಗೆ ಹೇಳ್ತೀರಿ? ನಾನೇ ಇದ್ದೀನಲ್ಲ, ಇದೇ ತಾನೇ ನಾನು ನಿಮಗೆ ಈಗ ಜಸ್ಟು ಕ್ಷೌರ ಮಾಡಿಲ್ವೇ ಅಂತ ಆಶ್ಚರ್ಯದಿಂದ ಕೇಳ್ದ. ಅದಕ್ಕೆ ಆ ವ್ಯಕ್ತಿ ಹೇಳ್ದ, ನಿಜವಾಗಿಯೂ ಜಗತ್ತಿನಲ್ಲಿ ಕ್ಷೌರಿಕರಿದ್ದರೆ ಅಗೋ ಆ ರಸ್ತೆಯಲ್ಲಿ ಹೋಗ್ತಿದ್ದಾನಲ್ಲ ಅಂತ ಮನುಷ್ಯನಿರ್ತಿದ್ದಾನೆ. ಅವನ ಜಡೆಗಟ್ಟಿದ ಕೂದಲು, ಗಂಟು ಗಂಟಾದ ಗಡ್ಡ ನೋಡಿದ್ರೆ ಗೊತ್ತಾಗೋದಿಲ್ವೇ ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲವಂತ? ಛೇ, ಅವನನ್ನ ನೋಡಿ ಕ್ಷೌರಿಕರೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನಾ? ಅವನು ನಮ್ಮಲ್ಲಿಗೆ ಬಂದ್ರೆ ತಾನೇ ನಾವು ಕ್ಷೌರ ಮಾಡೋದು. ನಮ್ಮ ಕಡೆ ಬರ್ದಿದ್ರೆ ಕ್ಷೌರ ಮಾಡಲಿಕ್ಕೆ ಹೇಗೆ ಸಾಧ್ಯ? ಹಾಗಂತ ಕ್ಷೌರಿಕರೇ ಇಲ್ಲ ಅನ್ನೋದು ಎಷ್ಟು ಸರಿ ಅಂತ ಕೇಳ್ದ ಆ ಕ್ಷೌರಿಕ. ಆಗ ವ್ಯಕ್ತಿ, ಅದನ್ನೇ ನಾನು ಹೇಳೋದು, ಭಗವಂತನಿಗೆ ಶರಣರಾದರೆ ತಾನೇ ಅವನು ನಿಮ್ಮ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದು. ಅವನ ಬಳಿಗೆ ಹೋಗದಿದ್ರೆ ಅವನು ಹೇಗೆ ಕಾಪಾಡ್ಯಾನು ಅಂದ ಆ ವ್ಯಕ್ತಿ. ಕ್ಷೌರಿಕ ಸುಮ್ಮನಾದ. ಆತ್ಮೀಯರೇ, ಇದೆಷ್ಟು ಸುಂದರವಾದ ಕತೆ ನೋಡಿ. ಭಗವಂತನ ಅಸ್ತಿತ್ವವನ್ನು ಗುರುತಿಸದೆ, ಅವನಿಗೆ ಶರಣಾಗದೆ ಅವನನ್ನು ದೂರೋದು ಎಷ್ಟರ ಮಟ್ಟಿಗೆ ಸರಿ? ಅವನನ್ನು ನಂಬಬೇಕು, ಗಟ್ಟಿಯಾಗಿ ನಂಬಬೇಕು. ಆಗ ನಮಗೆ ನಂಬಿಕೆಯೇ ದೇವರಾದಿತ್ತು. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೆಯ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.